ಹಾಯ್ ಫ್ರೆಂಡ್ಸ್, ಇವತ್ತು ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ ಆಗ್ತಿದೆ, ಒಂದು ಗಂಟೆನೂ ಆಗ್ತಿದೆ ಇವಾಗ. ಮನೆ ಕೆಲಸ ಎಲ್ಲ ಆಯಿತು. ಇವತ್ತು ವಾರ ಶನಿವಾರ, ಇವತ್ತು ವುಮೆನ್ ಡೇ ಅಂತ ಹೇಳಿ ಮಕ್ಕಳಿಗೆಲ್ಲ ಸ್ಕೂಲ್ ರಜೆ ಕೊಟ್ಟಿದ್ದಾರೆ ನೋಡಿ. ಸೊ ಅವರು ಕೂಡ ಮನೇಲಿದ್ದರು, ತುಂಬ ಕಾಡ್ತಿದ್ರು. ಅವರಿಗೆಲ್ಲ ಮಲಗಿಸ್ದೆ ನಾನು ಇವಾಗ, ನನ್ನ ಮಗಳಿಗೆ ಮಲಗಿಸ್ದೆ. ಸೊ ಅವಳಿಗೆಲ್ಲ ಮಲಗಿಸಿ ನಾನು ಇವಾಗ ಒಂದು ಪ್ಯಾಂಟ್ನ ಕಟಿಂಗ್ ಮಾಡಬೇಕು ಅಂತ ಕುಂತ್ಕೊಂಡಿದ್ದೇನೆ ಇಲ್ಲಿ. ಪ್ಲಾಜೋ ಪ್ಯಾಂಟ್ ಇದು. ಯಶಸ್ವಿನ ಹಾದಿ ಎಂದು ನಿಮ್ಮ ಕೈ ಬಿಡಲ್ಲ, ಆದರೆ ನಿಮ್ಮ ಶ್ರಮ ನಿಮಗೆ ಎಷ್ಟು ಎತ್ತರಕ್ಕೆ ಒಯ್ಯುತ್ತೆ ಅಂತ ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಇಂದು ನಿಮ್ಮ ಜೀವನದಲ್ಲಿ ಬದಲಾವಣೆ ತರಬಹುದಾದ ಕೆಲವು ವಿಷಯಗಳನ್ನು ಹೇಳುತ್ತೇನೆ ಕೇಳಿ. ಮೊದಲನೇದಾಗಿ, ನಿಮ್ಮ ಕನಸುಗಳನ್ನು ಎಂದಿಗೂ ಬಿಟ್ಕೊಡಬೇಡಿ. ನಿಮ್ಮ ಗುರಿ ಹತ್ರ ಸಾಗುವಾಗ ತೊಂದರೆಗಳು ಎದುರಾಗುತ್ತದೆ, ಆದರೆ ನೆನಪಿಡಿ, ಪ್ರತಿ ಕಷ್ಟವೂ ಹೊಸ ಪಾಠ ಕಲಿಸುತ್ತೆ. ಲೈಫ್ ಅಂದಮೇಲೆ ಕಷ್ಟ ಸುಖ ಇದ್ದಿದೆ, ಇದು ಯಾರಿಗೂ ಕೂಡ ಬಿಡಲ್ಲ, ಶ್ರೀಮಂತರಿಗೂ ಕೂಡ ಬಿಡಲ್ಲ, ಬಡವರಿಗೂ ಕೂಡ ಬಿಡಲ್ಲ ಅಂಥದ್ದಿದು. ಸೊ ಇದು ಕಷ್ಟ. ಸೊ ಇಲ್ಲಿ ನನ್ನ ಮಗ ಎದ್ದಿದ್ದಾನೆ, ಅವನು ಅವ್ರ ಪಪ್ಪ ಮನೆಗೆ ಜಸ್ಟ್ ಹೊರಗಡೆ ಹೋದ್ರು, ನಾನು ಹೋಗ್ತೀನಿ ಅಂತ ಅಳ್ತಿದ್ದಾನೆ. ಸೊ ಅಲ್ಲೇ ಬಾ ಅಂತ ಕರೆದೆ, ಅವ್ನು ಬರ್ತಾನೆ ಇರಲಿಲ್ಲ. ಅವನಿಗೆ ಸ್ವಲ್ಪ ತುಟಿಗೆ ಒಂದು ಸ್ವಲ್ಪ ಪೆಟ್ಟಾಗಿದೆ ನೋಡಿ, ಅದಕ್ಕೆ ಒಂದು ಸ್ವಲ್ಪ ಇವತ್ತು ಫುಲ್ ಡೇನೇ ಹತ್ತಿದ್ದಾನೆ ಅಂತ ಅನ್ಬೋದು. ಸೊ ಬಾಬಾ ಅಂದರೂ ಅವ್ನು ಬರಲಿಲ್ಲ. ಸ್ಕೇಲ್ ಕೊಡೋಕೆ ಹೋದೆ, ಸ್ಕೇಲ್ ಜೊತೆ ಆಡ್ತಾನೇನಂತ, ಅದು ಕೂಡ ತಗೊಳ್ಳಿಲ್ಲ ಅವನು. ಅಲ್ಲೇ ಸುಮ್ಮನೆ ಈ ರೀತಿ ಡಬ್ ಮುಕ್ಕೊಂಡ, ಅಲ್ಲೇ ನಿದ್ದೆ ಹತ್ಬಿಡ್ತು ಅವನಿಗೆ. ನೋಡಿ ಇಲ್ಲಿ ಇಲ್ಲೇ ನಿದ್ದೆ ಹತ್ಬಿಡ್ತು ಅವನಿಗೆ. ಎತ್ತು ಹಾಕ್ಬೇಕಂತ ಅನ್ಕೊಂಡೆ, ಮತ್ತೆ ಎದ್ದು ಬಿಡ್ತಾನೆ ಅಂತ ಹೇಳಿ ಬಿಟ್ಟೆ. ಇದೆಲ್ಲ ಕಟ್ಟಿಂಗ್ ಮುಗಿಯೋಣ, ಎದ್ ಎಬ್ಸಿದ್ರಾಯ್ತು ಅಂತ ಹೇಳಿ. ನೀವು ಬಿದ್ದಾಗ ಮತ್ತೆ ಎದ್ದು ಪ್ರಯತ್ನ ಮಾಡಿ, ಸೋಲನ್ನು ಒಪ್ಪಿಕೊಳ್ಬೇಡಿ. ನಿಜವಾದ ವಿಜೇತರು ಅವರೇ, ಯಾರು ಬಿದ್ದಿ ಮತ್ತೆ ಎದ್ದು ನಿಲ್ತಾರೆ ನೋಡಿ, ಅವರಿಗೆ ಅನ್ನೋದು ನಿಜವಾದ ವಿಜೇತರು. ನೀವು ಕೂಡ ಯಾವಾಗಾದ್ರೂ ಕಷ್ಟದಲ್ಲಿ ಬಂದ್ರೆ ಮತ್ತೆ ಹೇಳ್ಬೇಕು ನೋಡಿ. ಸೊ ಕಷ್ಟ ಇದೆ ಅಂತ ಮಾಡೋ ಪ್ರಯತ್ನನ ಬಿಡಬೇಡಿ ಆಯ್ತಾ. ನೆಗೆಟಿವ್ ಆಗಿ ಯಾವತ್ತೂ ವಿಚಾರ ಮಾಡಬೇಡಿ, ಯಾಕಂದರೆ ನಿಮ್ಮ ಮನಸ್ಸು ನೆಗೆಟಿವ್ ಇಂದ ತುಂಬಿದರೆ ಅದು ನಿಮ್ಮ ಕೆಲಸದಲ್ಲಿ ಕೂಡ ಕಾಣಿಸುತ್ತೆ. ನೆಗೆಟಿವ್ ನಿಮಗೆ ಮುಂದೆ ಹೋಗಕ್ಕೆ ಬಿಡಲ್ಲ, ನೀವು ಎಲ್ಲಿದ್ದೀರಿ ಅಲ್ಲೇ ಉಳಿದು ಬಿಡ್ತೀರಿ. ನಿಮ್ಮ ಅಕ್ಕಪಕ್ಕ ನೆಗೆಟಿವ್ ಮಾತಾಡ್ತಿರೋರಿಂದ ದೂರ ಇರಿ, ಯಾಕಂದ್ರೆ ಅವರು ನಿಮಗೆ ಹಿಂದೆ ತಳ್ತಾರೆ ಹೊರತು ಮುಂದೆ ಸಾಗಕ್ಕೆ ಬಿಡಲ್ಲ. ಸೊ ಹಾಗಾಗಿ ಅವರಿಂದ ನೀವು ದೂರ ಇರೋದು ತುಂಬಾನೇ ಒಳ್ಳೆಯದು, ಬೆಟರ್ ಅಂತ ನಾನು ಹೇಳ್ತೇನೆ. ಮೂರನೇದಾಗಿ ಆ್ಯಂಡ್ ತುಂಬಾನೇ ಮುಖ್ಯವಾಗಿ, ನಿಮ್ಮನ್ನು ನಂಬಿ. ನೀವು ನಿಮ್ಮನ್ನು ನಂಬಿದಾಗ ಜಗತ್ತು ನಿಮ್ಮನ್ನು ನಂಬಲು ಪ್ರಾರಂಭಿಸುತ್ತದೆ. ನಿಮ್ಮ ಟ್ಯಾಲೆಂಟ್ ಗುರುತಿಸಿ, ಯಾವುದರಲ್ಲಿ ನಿಮ್ಮ ಟ್ಯಾಲೆಂಟ್ ಇದೆ ನೋಡಿ, ಅದು ನಿಮ್ಮ ಭವಿಷ್ಯನೇ ಚೇಂಜ್ ಮಾಡುತ್ತೆ. ಸೊ ಹಾಗಾಗಿ ನಿಮ್ಮ ಟ್ಯಾಲೆಂಟನ್ನು ನೀವು ಹುಡುಕೋದು ತುಂಬಾನೇ ಮುಖ್ಯವಾಗಿದೆ ಇಲ್ಲಿ. ಸೊ ಅದಕ್ಕೆ ನಾನು ಹೇಳ್ತೀನಿ, ಎಲ್ಲ ಮನುಷ್ಯನಿಗೂ ಒಂದಿಲ್ದೊಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ಅದು ಟ್ಯಾಲೆಂಟ್ ನಾವು ಹುಡುಕ್ಬೇಕಷ್ಟೇ, ಅದರಿಂದ ನಿಮ್ಮ ಲೈಫೇ ಚೇಂಜ್ ಆಗ್ಬೋದು. ಹಾಗಾದರೆ ಬನ್ನಿ, ಇಂದಿನಿಂದ ನಿಮ್ಮ ಕನಸುಗಳ ಹೆಜ್ಜೆ ಹಾಕಿ, ಏಕೆಂದರೆ ನಿಮ್ಮ ಕತೆ ಇದೀಗ ಪ್ರಾರಂಭವಾಗಿದೆ ಆ್ಯಂಡ್ ಅದು ಯಶಸ್ವಿ ತುಂಬಿರುತ್ತದೆ ಅಂತ ನಾನು ಹೇಳೇ ಹೇಳ್ತೇನೆ. ಫ್ರೆಂಡ್ಸ್, ಲೈಫ್ ಅನ್ನೋದು ಈಸಿ ಅಲ್ಲ ಇದು. ಇದರಲ್ಲಿ ತುಂಬಾ ಪ್ರಾಬ್ಲಮ್ಸ್ ಬರುತ್ತವೆ, ತುಂಬಾ ಅಡಿತಡಿಗಳೆಲ್ಲ ಬರುತ್ತವೆ. ಹಣದ ಪ್ರಾಬ್ಲಮ್, ಮೇನ್ ಮಿಡಲ್ ಕ್ಲಾಸ್ ಅವರಿಗೆ ತುಂಬಾ ಹಣದ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅವ್ರಿಗೆ ತೋಚೋದೇ ಇಲ್ಲ ಯಾವ ಕೆಲಸ ಮಾಡಿ ನಾವು ಮುಂದೆ ಹೋಗಬೇಕು ಅಂತ.
ಸೊ ಅವ್ರು ತುಂಬಾನೇ ಕಷ್ಟದಲ್ಲಿರ್ತಾರೆ. ಇನ್ನು ಕೆಲವ್ರು ಇರ್ತಾರೆ, ಅವ್ರ ಹತ್ರ ದುಡ್ಡು ಮಾತ್ರ ತುಂಬಾನೇ ಇರುತ್ತೆ, ಆದರೆ ಅವ್ರು ಖುಷಿಯಾಗಿರೋದಿಲ್ಲ, ಅವ್ರು ಯಾವಾಗಲೂ ಸ್ಯಾಡಲ್ಲೇ ಇರ್ತಾರೆ. ನಾನು ಹೇಳ್ತೀನಿ ಸ್ನೇಹಿತರೆ, ಈಗಿನ ಟೈಮಲ್ಲಿ ದುಡ್ಡು ಅನ್ನೋದು ತುಂಬಾನೇ ಮುಖ್ಯ. ಯಾಕಂದರೆ ನೀವು ಯಾರಾದರೂ ನಿಮ್ಮ ಹತ್ರ ದೇವಸ್ಥಾನಕ್ಕೆ ಹೋಗ್ತೀರ ನೋಡಿ, ಅಲ್ಲಿ ಯಾರಾದರೂ ಒಬ್ಬರು ನಿಮ್ಗೆ ಬೇಡ್ಕೊಳ್ಳೋರು ಒಂದು ಹತ್ತು ರೂಪಾಯಿ ಕೂಡ ಬಂದು ಬೇಡಿದ್ರೆ ನಿಮ್ಮ ಹತ್ರ ಇರೋದೇ ಇಲ್ಲ ನೋಡಿ. ಇದ್ರೂ ಕೂಡ ಕೊಡಂಗಿಲ್ಲ, ಯಾಕಂದರೆ ನಮಗೆ ಬಡತನ ಇರುತ್ತೆ, ನಾವೆಲ್ಲಿ ಅವ್ರಿಗೆ ಕೊಡಬೇಕು ಅಂತ ಹೇಳಿ. ಸೊ ಅದಕ್ಕೆ ದುಡ್ಡಿದ್ರೆ ನೀವು ಎಷ್ಟು ಕೂಡ ಕೊಟ್ಟರು ನಿಮ್ಗೆ ಏನೂ ಅನಿಸೋದಿಲ್ಲ, ಆದರೆ ದುಡ್ಡಿಲ್ಲ ಅಂತಾನೆ ನೀವು ಕೊಡೋಕ್ಕಾಗೋದಿಲ್ಲ ನೋಡಿ. ಆ ಟೈಮಲ್ಲಿ ಒಂದು ನನಗೆ ತುಂಬಾ ಬೇಸರ ಆಗುತ್ತೆ ನೋಡಿ ಸ್ನೇಹಿತರೆ. ಕೆಲವೊಮ್ಮೆ ಅನಿಸುತ್ತೆ, ಈ ದುಡ್ಡು ಇಷ್ಟ್ಯಾಕೆ ಮುಖ್ಯ ಇದೆ, ಇದು ಇರಲೇ ಇದು ಇರದೇ ಇದ್ದರೆ ಜಗತ್ತು ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಹೇಳಿ. ಸೊ ಅದು ಇರ್ಲಿಕ್ಕಂದ್ರೆ ಜಗತ್ತು ನಡೆಯೋದಿಲ್ಲ. ಸೊ ಇದೆಲ್ಲ ಮಾತಿಗಷ್ಟೇ ಚಂದ, ನಿಜ ಜೀವನದಲ್ಲಿ ಇದೆಲ್ಲ ಚಂದ ಅಂತ ಅನಿಸೋದಿಲ್ಲ. ಸೊ ಹಾಗಾಗಿ ಸ್ನೇಹಿತರೆ, ಸೊ ಅದಕ್ಕಾಗಿ ಫ್ರೆಂಡ್ಸ್, ನನಗೂ ಕೆಲವೊಂದಿಷ್ಟು ಕನಸುಗಳಿವೆ. ಆ ಕನಸುಗಳನ್ನು ನಾನು ಹಠ ಅಂತ ತಿಳ್ಕೊಂಡು ನಾನು ಹಗಲು ರಾತ್ರಿ ಪ್ರಯತ್ನ ಮಾಡ್ತಿದ್ದೇನೆ, ಇವಾಗ ಇವಾಗ ಮಾಡ್ತಿದ್ದೇನೆ. ಯಾಕಂದರೆ ನನ್ನ ಮಕ್ಕಳು ತುಂಬಾ ಚಿಕ್ಕವರಿದ್ರು ಅವಾಗ, ಅವ್ರು ಏನು ಕೂಡ ಮಾಡಿಸ್ಕೊಡ್ತಿದ್ದಿಲ್ಲ ನನಗೆ. ಸೊ ಇವಾಗ ದೊಡ್ಡವರಾಗಿದ್ದಾರೆ. ಇವನು ಇಲ್ಲಿ ಮಲಗಿದ್ದಾನೆ ನೋಡಿ, ಇವನು ಎರಡು ವರ್ಷದವನು ಆಗಿದ್ದಾನೆ ಫೆಬ್ರವರಿಯಲ್ಲಿ. ಮತ್ತು ನನ್ನ ಮಗಳು ನಾಲ್ಕು ವರ್ಷ ನಾಲ್ಕು ವರ್ಷದವಳು ಅದಾಳೆ. ಸೊ ಅವಳು ಸ್ಕೂಲ್ಗೆ ಹೋಗ್ತಾಳೆ, ಮಧ್ಯಾಹ್ನ ಬರ್ತಾಳೆ ಮೂರು ಗಂಟೆಗೆ. ಅದು ಇವಾಗ ಪೇಪರ್ ಇವೆ ಅಂತ ಒಂದು ಗಂಟೆಗೆ ಬರ್ತಾಳೆ, ಎಕ್ಸಾಮ್ ಅದೆಲ್ಲ ಇದೆ ಅಂಥೇಳಿ. ಸೊ ಇವನು ಮನೇಲಿ ಇರ್ತಾನೆ, ಅವನಿಗೆ ಮಲಗಿಸಿ ನಾನು ಎಲ್ಲ ಕೆಲಸನ ಮಾಡ್ತಿದ್ದೇನೆ. ಅಂದರೆ ಸ್ಟಿಚಿಂಗ್ ಕೂಡ ಕಲಿತಿದ್ದೇನೆ, ಮತ್ತು ಎಂಬ್ರಾಯ್ಡ್ರಿ ಸ್ಟಿಚಿಂಗ್ ನನಗೆ ಬರುತ್ತೆ, ಎಂಬ್ರಾಯ್ಡ್ರಿ ಕ ಕಲ್ತಿದ್ದೇನೆ. ಈಗ ಜರ್ದೋಸಿ ಕಲಿಯೋದು ಅಷ್ಟೇ ಉಳಿದಿದೆ ನೋಡಿ. ಸೊ ಅದು ಇನ್ನಷ್ಟು ಡಿಸೈನ್ಸ್ ಎಲ್ಲ ಕಲಿತಿದ್ದೇನೆ. ಏನಾದರೂ ಮುಂದೆ ಒಂದು ಲೈಫಲ್ಲಿ ಏನಾದರೂ ಒಂದು ಆಸೆ ನಂದು, ಒಂದು ಓನ್ ಬಿಸ್ನೆಸ್ ಇರಬೇಕು ಅಂತ ಹೇಳಿ. ಸೊ ಅದಕ್ಕಾಗಿ ನಾನು ದಿನ ದಿನ ಏನಾದರೂ ಕಲಿತಿರ್ತೇನೆ. ಯಾವತ್ತೂ ಕೂಡ ನನ್ನ ಡೇ ಖಾಲಿ ಕೂತಿ ಹಾಳು ಮಾಡ್ಕೊಳ್ಳೋದಿಲ್ಲ. ಯಾಕಂದರೆ ಮುಂದೆ ಹೋಗಿ ನನಗೆ ಅನ್ನಿಸ್ಬಾರ್ದು ನನ್ನ ಪೂರಾ ಜೀವನ ಖಾಲಿ ಕೂತು ಹಾಳು ಮಾಡಿದೆ ಅಂತ ಹೇಳಿ. ಸೊ ಹಾಗಾಗಿ ನೋಡೋಣ ಫಲ ನನಗೆ ಯಾವಾಗ ಸಿಗುತ್ತೆ ಅಂತ ಹೇಳಿ. ಈಗ ಸ್ಟಾರ್ಟ್ ಮಾಡೀನಿ. ಸೊ ಹತ್ತು ವರ್ಷಕ್ಕೆ ಸಿಕ್ಕರೂ ಪರವಾಗಿಲ್ಲ, ಆದರೆ ಸಿಗಬೇಕು ಅಂತ ಒಂದು ಆಸೆ. ಸೊ ಸ್ವಲ್ಪ ಸ್ವಲ್ಪ ಟೈಮ್ ಹಿಡುತ್ತೆ, ಸ್ವಲ್ಪನೇ ಅಂತಿಲ್ಲ, ತುಂಬಾ ಟೈಮ್ ಹಿಡುತ್ತೆ ಒಂದು ಕನಸು ನನಸಾಗಬೇಕು ಅಂತಂದರೆ. ಸೊ ನೋಡೋಣ, ಹಾರ್ಡ್ ವರ್ಕ್ ಮಾಡೋಣ, ನೋಡೋಣ ಯಾವಾಗ ಆಗುತ್ತೆ ಅಂತ ಹೇಳಿ. ಇನ್ನೂ ಕಲಿಯೋದ್ರಲ್ಲಿ ಇದ್ದೇನೆ. ಇನ್ನು ನಾನು ಒಂದು ಗುಡ್ಡದ ಕೆಳಗಡೆ ಇದ್ದೇನೆ. ಗುಡ್ಡ ಪೂರ ಹತ್ಕೊಂಡು ಹೋಗಬೇಕು ಅಂತ ಅಂದ್ಕೊಳ್ಳಿ, ಆವಾಗ ನನ್ನ ಕನಸು ನನಸಾಗುತ್ತೆ. ಸೊ ಹಾಗೆ ಸ್ನೇಹಿತರೆ, ನೀವು ಕೂಡ ಮನೆಯಲ್ಲಿ ಖಾಲಿ ಕುಂತಿದ್ದೀರಾ ಅಂತಂದರೆ, ನಿಮಗೆ ದುಡ್ಡಿನ ಅವಶ್ಯಕತೆ ಏನಿಲ್ಲ ಅಂತಂದ್ರೂ ಪರವಾಗಿಲ್ಲ, ಒಂದು ನಿಮ್ಮದೇ ಆದಂಥ ಒಂದು ಏನಾದರೂ ಕೆಲಸ ಮಾಡ್ಕೊತೀರಿ. ಕೆಲಸ ಮಾಡುವಾಗ ನಮಗೆ ಯಾವುದು ನೆಗೆಟಿವ್ ಥಿಂಕ್ ಇಲ್ಲ, ಯಾವುದಾದ್ರೂ ಕೆಟ್ಟ ವಿಚಾರ ನಮಗೆ ಬರೋದೇ ಇಲ್ಲ ನೋಡಿ. ಅವ್ರ ಇವ್ರ ಬಗ್ಗೆ ಮಾತಾಡ್ಬೇಕಂತ ಅನ್ಸೋದಿಲ್ಲ. ನಮ್ಮ ಕೆಲಸದಲ್ಲೇ ನಾವು ಎಷ್ಟೊಂದು ಬ್ಯುಸಿ ಇರಬೇಕು ಅಂದರೆ ನಾವು ಯಾರ್ದು ಬಗ್ಗೆ ಕೂಡ ಕೆಟ್ಟದಾಗೇನೋ ಅವ್ರು ಹಾಗೆ ಇವ್ರು ಹಾಗೆ ಹಾಗೆ ಹಿಂಗೆ ಅಂಥೇಳಿ ಏನು ಕೂಡ ಮಾತಾಡಬಾರ್ದು, ಆಯಿತಾ? ಸೊ ಅದಕ್ಕೆ ನಾವು ಏನಾದರೂ ಮಾಡಬೇಕು ನೋಡಿ, ಅದರಿಂದ ನಾವು ಹೋಗಬೇಕು. ನೀವು ಏನಾದರೂ ಮಾಡಿದ್ರೆ ಅದು ನಿಮ್ಮ ಭವಿಷ್ಯ ಚೇಂಜ್ ಮಾಡ್ಬೋದಲ್ವ, ಇದ್ದಿದ್ದಕ್ಕಿಂತ ಇನ್ನೂ ಬೆಟರ್ ನಿಮ್ಮ ಲೈಫ್ ಆಗ್ಬೋದಲ್ವ. ಸೊ ಅದನ್ನು ಅಂದ್ಕೊಂಡು ನಾವು ಏನಾದರೂ ಮಾಡಬೇಕು ನೋಡಿ, ಆವಾಗಲೇ ನಮ್ಮದು ಜೀವನ ಒಂದು ಒಳ್ಳೆಯ ದಾರಿಯಲ್ಲಿ ಸಾಗುತ್ತೆ ಅಂತಲೇ ಹೇಳ್ತೇನೆ. ಸೊ ನನ್ನ ಮಕ್ಕಳು ಇವಾಗ ದೊಡ್ಡವರಾಗಿದ್ದಾರೆ. ಇವನಿಗೆ ಕೂಡ ಸ್ಕೂಲ್ಗೆ ಹೋಗೋಕ್ಕೆ ಒಂದು ನಾಲ್ಕು ವರ್ಷದಲ್ಲಿ ಇಲ್ಲಿ ತಗೋತಾರೆ. ಸೊ ಇನ್ನೆರಡು ವರ್ಷದಲ್ಲಿ ನಾನು ಅಷ್ಟೊಂದೇನು ಇದು ಆಗೋಲ್ಲ. ಅವ್ನು ಸ್ಕೂಲ್ಗೆ ಹೋಗುವಾಗ ಆದರೂ ಏನಾದರೂ ನನ್ನದೇ ಆದಂಥ ಸ್ವಂತ ಬಿಸ್ನೆಸ್ ಎಲ್ಲ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ನೋಡೋಣ ಮುಂದೆ ಟೈಮ್ ಬಂದಾಗ ಏನಾಗುತ್ತೆ ಅಂತ. ಅಲ್ಲಿವರೆಗೂ ಸುಮ್ಮ ಡೈಲಿ ಏನಾದರೂ ಕಲಿಯೋದು. ಇವೆಲ್ಲ ನಾನು ಯೂಟ್ಯೂಬ್ ನೋಡಿ ಕಲ್ತಿರೋದು. ಪ್ಲಾಜೋ ಪ್ಯಾಂಟ್ ಎಲ್ಲ ನಂಗೆ ಬರ್ತಿರಲಿಲ್ಲ ಮೊದಲೆಲ್ಲ. ನಾನು ಬರೀ simple salwar, simple blouse, simple kurti ಇಷ್ಟೇ ಕಲ್ತಿರೋದು. ಅದಕ್ಕಿಂತ ಹೆಚ್ಚಾಗಿ ನಾನು ಏನೂ ಕೂಡ ಕಲ್ತಿದ್ದಿಲ್ಲ. ನಾನು ಎಲ್ಲ ಯೂಟ್ಯೂಬ್ ನೋಡೇ ಕಲ್ತಿರೋದು. ಇವಾಗ ಇವಾಗ ಕಲಿತಿದ್ದೇನೆ, ಯಾಕಂದರೆ ಮಷಿನ್ ಕೂಡ ಇವಾಗ ತಂದಿದ್ದಾರೆ ಮನೆಯಲ್ಲಿ, ಮೊದಲೆಲ್ಲ ಇದ್ದಿದ್ದಿಲ್ಲ. ಸೊ ಹಾಗಾಗಿ ಸೊ ನಾನು ತುಂಬಾ ಡಿಸೈನ್ಸ್ ಎಲ್ಲ ಇವಾಗ ಕಲ್ತಿದ್ದೇನೆ. ಡ್ರೆಸ್ ಎಲ್ಲ ನೀವು ನೋಡಿಲ್ಲ ಅಂದರೆ ನನ್ನೊಂದು ಸ್ಟಿಚಿಂಗ್ ಚಾನಲ್ ಇದೆ, ಸಿಲಾಯಿ ಡಿಸೈನರ್ ಕಿ ದುನಿಯಾ ಅಂತ, ಹಿಂದಿಯಲ್ಲಿದೆ. ನೀವು ಹೋಗಿ ಚೆಕ್ ಮಾಡಿ ನೋಡ್ಬೋದಲ್ಲಿ. ಬೇಕಂದರೆ ಲಿಂಕ್ ಕೂಡ ಕೊಟ್ಟಿರ್ತೀನಿ ನನ್ನ ಕೆಳಗಡೆ, ನೀವು ಹೋಗಿ ಕ್ಲಿಕ್ ಮಾಡಿ ನೋಡಿ. ಅಲ್ಲೆಲ್ಲ ನಾನು ನಾನು ತುಂಬಾ ಡಿಸೈನರ್ ಔಟ್ಫಿಟ್ನ ವಿಡಿಯೋಸ್ನೆಲ್ಲ ಮಾಡ್ತಿರ್ತೇನೆ. ಸೊ ಹಾಗಾಗಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಸ್ಟಿಚಿಂಗಲ್ಲಿ ನೀವು ಅಲ್ಲಿ ಹೋಗಿ ಕಲಿಬೋದು. ನಾನು ತುಂಬ ಕ್ಲಿಯರ್ಲಿ ಅಲ್ಲಿ ಹೇಳ್ತೀನಿ ನಿಮಗೆ. ಸೊ ಆಯಿತಾ? ಇಲ್ಲ ನಿಮಗೆ ಅದರಲ್ಲೇನು ಇಂಟ್ರೆಸ್ಟ್ ಇಲ್ಲ ಅಂತ ಅಂದರೆ ಇದೇ ವಿಡಿಯೋನ ನೋಡುತ್ತೀರಿ, ಆಯಿತಾ? ಸೊ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಹಾಗೆ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಮತ್ತು ನಿಮ್ಗೆ ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಮಾಡಿ ಕೇಳಿ, ನಾನು ತಿಳಿಸ್ತೀನಿ ನಿಮಗೆ. ನನಗೂ ಟೈಮ್ ಅನ್ನೋದು ತುಂಬ ಕಮ್ಮಿ ಸಿಗುತ್ತೆ ಸ್ನೇಹಿತರೆ, ಯಾಕಂದರೆ ನಾನು ಬೆಳಿಗ್ಗೆ ಆರು ಗಂಟೆಗೆ ಏಳ್ತೀನಿ. ಮೊದಲೆಲ್ಲ ಐದು ಐದೂವರೆ ಗಂಟೆಗೆಲ್ಲ ಏಳ್ತಿದ್ದೆ. ಸೊ ಇವಾಗ ಆರು ಗಂಟೆಗೆ ಏಳ್ತೀನಿ, ಯಾಕಂದರೆ ಎಚ್ಚರನೇ ಆಗ್ತಿಲ್ಲ. ಸೊ ನಮ್ಮದು ದ್ರಾಕ್ಷಿ ತೋಟ ಇದೆ, ಇವಾಗೆಲ್ಲ ದ್ರಾಕ್ಷಿ ಹೋಗ್ತಿದೆ. ಸೊ ಅವರಿಗೆಲ್ಲ ಒಂದು ಏನಿಲ್ಲ ಅಂದರೆ ಮೂವತ್ತು ಜನರಿಗೆಲ್ಲ ನಾವು ಅಡುಗೆ ಮಾಡಬೇಕು ನೋಡಿ, ಅವರಿಗೆಲ್ಲ ಊಟಕ್ಕೆ ಕೊಡಬೇಕು, ಮತ್ತು ಅವ್ರಿಗೆ ನಾಷ್ಟನ ಕೂಡ ನಾವೇ ಮಾಡಿಕೊಡ್ಬೇಕು, ಮತ್ತು ಎರಡು ಟೈಮ್ ಟೀ. ಈ ಕಡೆ ಎಲ್ಲ ಇದೇ ರೀತಿ ಪದ್ಧತಿ ಇದೆ. ಯಾರು ದ್ರಾಕ್ಷಿ ತೋಟದಲ್ಲಿ ಕೆಲ್ಸಕ್ಕೆ ಬರ್ತಾರೆ ನೋಡಿ, ಅವರಿಗೆಲ್ಲ ನಾವೇ ಅಡುಗೆ ಮಾಡಿಕೊಡ್ಬೇಕು ಅಂತ.
ಸೊ ಎಲ್ಲ ಅಡುಗೆ ಮಾಡಿ ನನಗೆ ಇವತ್ತು ಒಂದು ಗಂಟೆ ಆಗಿತ್ತು ಈ ಬಟ್ಟೆನ ಸ್ಟಿಚ್ ಮಾಡೋಕೆ ಕುಂತ್ಕೊಳ್ಳೋಕ್ಕೆ. ಸೊ ಇನ್ನೇನು ನನ್ನ ಮಗಳು ಕೂಡ ಬಂದುಬಿಡ್ತಾಳೆ. ಅವಳು ಬರೋಣ, ಅವಳು ಏನು ಕೂಡ ಮಾಡಿಸೋದೇ ಇಲ್ಲ, ಅಂದ್ರೆ ಮಾಡಿಸ್ಕೊಡೋದೇ ಇಲ್ಲ. ವಿಡಿಯೋನ ನಾನು ಟ್ರೈಪೋಡದಲ್ಲಿ ಫೋನ್ ಇಟ್ಟಿರ್ತೀನಿ ನೋಡಿ, ಅದು ಅಲ್ಲಾಡಿಸ್ತಾಳೆ. ಸೊ ಅವಳು ತುಂಬಾ ಕಾಟ ಕೊಡ್ತಾಳೆ ನನಗೆ ವಿಡಿಯೋ ಮಾಡೋ ಟೈಮಲ್ಲಿ. ಅವಳು ಬಂದಮೇಲೆ ಏನೂ ಕೆಲಸ ಆಗೋದಿಲ್ಲ. ಯಾಕೋ ನಾನು ಬೇಜಾರಲ್ಲಿದ್ದೆ, ಏನೋ ಇಲ್ಲಿ ವಿಚಾರ ಮಾಡ್ಕೊಂಡು ಕುಂತಿದ್ದೆ ನೋಡಿ. ಯಾಕೋ ಇವತ್ತು ಮೂಡೇ ನಾನು ಸರಿ ಇರಲಿಲ್ಲ, ಬೇಜಾರು ಬೇಜಾರು ಅಂತ ಅನ್ನಿಸ್ತಿತ್ತು. ಕೆಲವೊಂದು ಸಲ ಹೀಗೆ ನೋಡಿ ಸ್ನೇಹಿತರೆ, ಬೇಜಾರಾಗುತ್ತೆ ಯಾಕೋ ಅಂತ ಗೊತ್ತಾಗಲ್ಲ.
ಸೊ ಫ್ರೆಂಡ್ಸ್, ಅದ್ರ ಮೇಗಿನ ಕುರ್ತಾ ಇದು ನೋಡಿ, ತುಂಬ ಚೆನ್ನಾಗಿದೆ ಮಾತ್ರ ಇದು ಕುರ್ತಾನ. ಇದರಲ್ಲೆಲ್ಲ ಎಂಬ್ರಾಯ್ಡ್ರಿ ಮಾಡ್ಕೊಬೇಕಂತ ಅಂದ್ಕೊಂಡಿದ್ದೀನಿ, ನೋಡ್ಬೇಕು ಇನ್ನೂ ಮಾಡ್ತೀನೋ ಇಲ್ಲೋ ಅಂತ. ಸೊ ಮಾಡ್ತೀನಿ, ಮಾಡಲ್ಲ ಅಂತೇನಿಲ್ಲ. ಮಿರರ್ ವರ್ಕ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಇದ್ರ ಮೇಲೆ ಚೆನ್ನಾಗಿ ಕಾಣುತ್ತೆ ಅಲ್ವಾ. ನಾನು ಇದನ್ನು ಆಲಿಯಾ ಭಟ್ ಸ್ಟಿಚ್ ಮಾಡಬೇಕು, ಆಲಿಯಾ ಡ್ರೆಸ್, ಆಲಿಯಾ ಕಟ್ಟೇನು, ಹಾಂ ಆಲಿಯಾ ಕಟ್
अच्छा, ठीक है।
ಡ್ರೆಸ್ನ ಸ್ಟಿಚ್ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ನೋಡೋಣ, ಎಂಬ್ರಾಯ್ಡ್ರಿ ಎಲ್ಲ ಮಾಡ್ತೀನಿ, ನಿಮಗೂ ಕೂಡ ತೋರಿಸ್ತೀನಿ. ಸೊ ನಾನು ಇವಾಗ ಒಂದು ನಿನ್ನೆ ನಿಮಗೆ ಎಂಬ್ರಾಯ್ಡ್ರಿ ಬಿಟ್ಟಿದ್ದೆ ನಾನು ಅಪ್ಲೋಡಲ್ಲಿ, ನೀವು ನೋಡಿಲ್ಲ, ನೋಡೇ ಇಲ್ಲ ಅದಕ್ಕೆ ಯಾರು ಏನಕ್ಕೇನು. ಸೊ ಇದು ನಿನ್ನೆ ಸ್ಟಿಚ್ ಮಾಡಿರೋವಂಥ ಡ್ರೆಸ್, ನಾನೇ ಸ್ಟಿಚ್ ಮಾಡಿರೋವಂಥದ್ದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಇಲ್ಲೆಲ್ಲ ನಾನು ಸೈಡಲ್ಲಿ ಪೈಪಿಂಗ್ ಕೊಟ್ಟಿದ್ದೇನೆ, ಇಲ್ಲಿ ಕೆಳಗಡೆ ಎಲ್ಲ ಪೈಪಿಂಗ್ ಕೊಟ್ಟಿದ್ದೇನೆ. ಮತ್ತು ನೆಕ್ಕೆಲ್ಲ ನೋಡ್ಬೋದು, ಇಲ್ಲಿ ಎಂಬ್ರಾಯ್ಡ್ರಿ ಎಷ್ಟು ಚೆನ್ನಾಗಿ ಮಾಡಿದ್ದೇನೆ. ಇದ್ರ ಡೀಟೇಲ್ ಎಲ್ಲ ನಾನು ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ, ಅದರಲ್ಲಿದೆ ಆಯಿತಾ. ಸೊ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಸ್ಲೀವ್ಸ್ಗೆಲ್ಲ ಈ ರೀತಿ ಸ್ಟೋನ್ ಹಚ್ಚಿದ್ದೇನೆ ನೋಡಿ ಇಲ್ಲಿ ಈ ರೀತಿ. ಸೊ ಎರಡು ಸ್ಲೀವ್ಸು ಸ್ಟೋನ್ ಎಲ್ಲ ಹಚ್ಚಿದ್ದೇನೆ. ಮತ್ತು ಬ್ಯಾಕಲ್ಲಿ ನೋಡಿ ಇಲ್ಲಿ ನಾನು ಈ ರೀತಿ ಲಟ್ಕನ್ ಮಾಡ್ಕೊಂಡಿದ್ದೇನೆ ಮನೆಯಲ್ಲಿ. ನನಗೆ ತುಂಬಾ ಇಷ್ಟ ಆಯಿತು ಲಟ್ಕನ್ನು. ಈ ರೀತಿ ಎಲ್ಲ ನಾನು ಟ್ರೈ ಮಾಡೋದಕ್ಕೆ ಕಲಿಬೇಕಂತ ಹೋಗಿ ಟ್ರೈ ಮಾಡ್ತಿರ್ತೇನೆ. ನೋಡಿ ಇಲ್ಲಿ ಒಂದು ಪೋಲ್ಸ್ ಎಲ್ಲ ಹಾಕಿ ನಾನು ಹಚ್ಕೊಂಡಿದ್ದೇನೆ ಇದನ್ನು, ತುಂಬ ಚೆನ್ನಾಗಿ ಬಂದಿದೆ ಆಯಿತಾ. ಸೊ ಈ ರೀತಿ ಆಯಿತಾ. ಸೊ ಬ್ಯಾಕ್ ನೆಕ್ಕಲ್ಲೂ ಕೂಡ ನಾನು ಇಲ್ಲಿ ಪೈಪಿಂಗ್ ಎಲ್ಲ ಮಾಡಿದ್ದೇನೆ ನೋಡಿ.
ಇಲ್ಲಿ ಕೂಡ ಚೆನ್ನಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್? ನಿಮಗೆ ಈ ಡ್ರೆಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಆಯಿತಾ, ಮರಿಬೇಡಿ ಮಾತ್ರ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಮತ್ತು ಕಮೆಂಟ್ನ ಮಾಡಿ, ಶೇರ್ನ ಮಾಡಿ ಆ್ಯಂಡ್ ಲೈಕ್ನ ಮಾಡಿ ಆಯಿತಾ. ಪ್ಲೀಸ್ ತುಂಬಾ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ದು ಇವಾಗ ತುಂಬ ಅವಶ್ಯಕತೆ ಇದೆ ನನಗೆ. ಸೊ ಹಾಗಾಗಿ ಕೇಳುತ್ತೇನೆ ನಿಮ್ಮ ಹತ್ರ, ನನಗೂ ಕೂಡ ಸಪೋರ್ಟ್ ಮಾಡಿ ಆಯಿತಾ. ಸೊ ಸಿಗ್ತೀನಿ ಇದೇ ರೀತಿ ವಿಡಿಯೋ ಜೊತೆಗೆ, ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಧನ್ಯವಾದಗಳು.